ಹಾಯ್ ಹಲೋ ಸ್ನೇಹಿತರೆ, ನನ್ನ ಪಿಸುಮಾತು ರಾಜ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು, ಆ ಅಪ್ಲಿಕೇಶನ್ನಿಂದ ದಿನಕ್ಕೆ ಇಷ್ಟು ಸಾವಿರ ಸಂಪಾದನೆ ಮಾಡ್ಬೋದು, ಈ ಅಪ್ಲಿಕೇಶನ್ನಿಂದ ಬಂದ್ಬಿಟ್ಟು ಮನೆಯಲ್ಲೇ ಕೂತ್ಕೊಂಡು ದಿನಕ್ಕೆ ಐದು ಸಾವಿರ ದುಡಿಬೋದು, ಅಷ್ಟು ದುಡಿಬೋದು, ಇಷ್ಟು ದುಡಿಬೋದು ಅಂತ ನಿಮಗೆ ತುಂಬ ಕಡೆ ನಿಮಗೆ ಕಾಮೆಂಟ್ಗಳಾಗಲಿ ಅಥವಾ ಮೆಸೇಜ್ ಮಾಡಾಗಲಿ ಅಥವಾ ಪ್ರಮೋಟ್ ಮಾಡಿರೋದನ್ನ ನೀವು ನೋಡಿದ್ದೀರ. ನಾನು ಆ ಥರ ಹೇಳೋದಿಲ್ಲ, ಯಾಕಂದರೆ ಇದೊಂಥರ ಸ್ಕ್ಯಾಮು, ಜನಗಳಿಗೆ ಸ್ಕ್ಯಾಮ್ ಮಾಡುವಂಥ ಕಾರ್ಯ. ಯಾರು ಕೂಡ ಇದನ್ನು ನಂಬಿ ಮೋಸ ಹೋಗಬೇಡಿ, ಸರಿನಾ? ಯಾವುದರಲ್ಲೂ ಕೂಡ ದಿನಕ್ಕೆ ಮನೇಲಿ ಕೂತ್ಕೊಂಡು ಎಷ್ಟು ದುಡಿಬೋದು ಅಷ್ಟು ದುಡಿಬೋದು ಅಂತ ನಿಮಗೆ ಅವ್ರಿಗೇನೋ ಸಾವಿರ ಎರಡು ಸಾವಿರ ಕೊಟ್ಟರು ಅಂತ ಅದನ್ನು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ನಿಮಗೆ ನಂಬಿಕೆ ಬರೋ ಥರ ನಿಮಗೆ ನಡೆಸ್ತಾರೆ. ಹಿಂಗಾಗ್ಬಿಟ್ಟು ಜನ ಮೋಸ ಹೋಗ್ತಾ ಇದ್ದಾರೆ. ಎಲ್ಲರೂ ಅಂದ್ಕೊಳ್ಳೋದು ಏನಂದರೆ, ಕಡಿಮೆ ಟೈಮಲ್ಲಿ ಬೇಗ ಹಣ ದುಡ್ಡು ಮಾಡಬೇಕು ಅನ್ನೋದೇ. ಯಾರು ದುಡಿಬೇಕು ಅಥವಾ ಸಮಯ ತೆಗೆದುಕೊಳ್ಬೇಕು ಹಣ ಸಂಪಾದಿಸೋಕೆ ಅನ್ನೋದಕ್ಕಿಂತ ಕಡಿಮೆ ಟೈಮಲ್ಲಿ ಜಾಸ್ತಿ ಹಣ ಮಾಡಬೇಕು, ಅಡ್ಡ ದಾರಿಯಲ್ಲಿ ಹಣ ಹಣ ಮಾಡಬೇಕು ಅನ್ನೋರೇ ಇದ್ದಾರೆ, ಆಯ್ತಾ? ಅವರು ಇಂಥ ನೀವು ಮಾಡ್ತೀರ ನಂಬ್ತೀರ ಅಂತೇಳಿ ನಿಮ್ಮನ್ನ ಉಪಯೋಗಿಸ್ಕೊಳ್ಳೋಕ್ಕೆ ಪ್ರಮೋಷನ್ ಮಾಡಿಸ್ತಾ ಇರೋದು ಒಂದನೇದು. ಅವ್ರದ್ದು ಮೇನ್ ಟಾರ್ಗೆಟ್ ಬಂದ್ಬಿಟ್ಟು ಯಾರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದ ಅಥವಾ ರೀಲ್ಸ್ನಲ್ಲಿ ವೈರಲ್ ಆಗ್ತಿದೆ ಅಂಥವ್ರನ್ನ ಹಣ ಕೊಟ್ಟು ಪ್ರಮೋಟ್ ಮಾಡಕ್ಕೆ ಹೇಳ್ತಾರೆ. ಯಾಕೆ ಹೇಳಿ? ಅವರಿಗೆ ನಂಬಿಕೆ ಬರಲಿ, ಜನಗಳಿಗೆ ಜಾಸ್ತಿ ರೀಚ್ ಆಗಲಿ, ನೂರಕ್ಕೆ ಇಬ್ಬರಾದ್ರೂ ಇದರಲ್ಲಿ ಬಂದರೆ ನಮಗೆ ಹಣ ಬರುತ್ತೆ ಅಂತ. ಮೊದಲು ಮೊದಲಿಗೆ ಸ್ವಲ್ಪ ದುಡ್ಡು ಕೊಟ್ಟಾಗ ಮಾಡಿಬಿಟ್ಟು ನಿಮ್ಮನ್ನ ನಂಬಿಸಿ ಆಮೇಲೆ ಮೋಸ ಮಾಡ್ತಾರೆ, ಸರಿನಾ? ಯಾರು ಕೂಡ ಇಂಥದ್ದನ್ನ ದಿನಕ್ಕೆ ಎಷ್ಟು ದುಡಿಬೇಕು ಅಷ್ಟು ದುಡಿಬೇಕು. ಇವ್ರದ್ದು ಮೇನ್ ಟಾರ್ಗೆಟ್ ಅಂದರೆ ಹೆಣ್ಮಕ್ಳು ಮನೇಲಿ ಇರ್ತಾರೆ, ಅಂಥವ್ರನ್ನ ಟಾರ್ಗೆಟ್ ಮಾಡ್ಕೋತಾರೆ. ಯಾಕಂದರೆ ಮನೆಯಲ್ಲೇ ಕೂತ್ಕೊಂಡು ನೀವು ಹಣ ಸಂಪಾದನೆ ಮಾಡ್ಬೋದು, ಅಷ್ಟು ಮಾಡ್ಬೋದು, ಇಷ್ಟು ಮಾಡ್ಬೋದು ಅಂತ. ಯಾರಿಗಂತ ಇಂಥ ಉಡಾಫೆಗಳಿಗೆ ತಲೆ ಕೊಡಬೇಡಿ ಅಥವಾ ನಂಬೇಡಿ, ನೀವು ಮೋಸ ಹೋಗಬೇಡಿ. ನೀವು ಹುಷಾರಾಗಿ, ನಿಮ್ಮವ್ರ ಜೊತೆ ಕೂಡ ಹುಷಾರಾಗಿರಿ, ನಿಮ್ಮ ಸ್ನೇಹಿತರು ಕೂಡ ಈ ವಿಷಯಗಳನ್ನ ಹಂಚ್ಕೊಳ್ಳಿ. ಈ ಥರ ತುಂಬ ಡೈಲಿ ಬರುತ್ತೆ, ಒಂದು ಐದರಿಂದ ಹತ್ತು ಮೆಸೇಜ್ಗಳು ಬರುತ್ತೆ. ನಾ ಈ ಯಾವುದಕ್ಕೂ ಕೂಡ ಒಂದು ವರ್ಷದಿಂದ ರಿಪ್ಲೈ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ, ಸರಿನಾ? ಯಾಕಂದರೆ ನಿಜ ಅಂತ ಗೊತ್ತಾದರೆ ನಮ್ಮನ್ನು ಬೆಳೆಸಿದ ಜನಕ್ಕೆ ಅಥವಾ ನಮ್ಮನ್ನು ನಂಬಿರೋ ನಮ್ಮ ಸ್ನೇಹಿತರಿಗೆ ಯಾವತ್ತೂ ನಾವು ಮೋಸ ಮಾಡಬಾರ್ದು ಅಲ್ವಾ? ನಮ್ಮ ರೀಲ್ಸ್ ಹಾಕ್ ರೀಲ್ಸ್ನಲ್ಲಿ ಫೇಮಸ್ ಆದವರು ಅದೇ ಮಾಡ್ತಾ ಇರೋದು. ಅವ್ರು ದುಡ್ಡು ಕೊಟ್ಟು ಅಂತ ಅವ್ರ ಫಾಲೋವರ್ಸ್ಗೆ ಮೋಸ ಮಾಡೋ ಥರ ವೀಡಿಯೋಗಳು ಪ್ರಮೋಟ್ ಮಾಡ್ತಾ ಇದ್ದಾರೆ. ಆ ಥರ ಯಾರು ಕೂಡ ಮಾಡೋಕೆ ಹೋಗಬೇಡಿ. ಎಲ್ಲರಲ್ಲೂ ಕೂಡ ನನ್ನ ಮನವಿ.